ಸೊ ನೋಡಿ, ಇಲ್ಲಿ ನಲವತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ, ಎ ಬಿ ಬರಬ್ಬರಿ ಎ ಸಿ. ಇಲ್ಲಿ ಎ ಬಿ ಸಿ ಏನಿದೆ? ಸಮದ್ವಿಬಾಹು ತ್ರಿಭುಜ. ಸೊ ಇಲ್ಲಿ A so A B C ಸಮದ್ವಿಬಾಹು ತ್ರಿಭುಜ. ಇಲ್ಲಿ ಎ ಬಿ ಏನಿದೆ? ಬಿ ಸಿಗೆ ಸಮವಾಗಿದೆ. ಈ ಬಾಹು ಏನಾಗಿದೆ? ಈ ಬಾಹುವಿಗೆ ಸಮವಾಗಿದೆ. ಸೊ ಸಿ ಬಿ ಅನ್ನ ಏನ್ ಮಾಡಿದ್ದಾರೆ? ವೃದ್ಧಿಸಿದ ರೇಖೆಯು ಸಿ ಬಿ ಏನ್ ಮಾಡ್ತಾ ಇದ್ದಾರೆ ಅವರು? ಇಲ್ಲಿ ಸಿ ಬಿ ಅಲ್ವಾ? ಸೊ ಬಿ ಸಿ ಬಿ ಅನ್ನ ವೃದ್ಧಿಸಿದ ರೇಖೆಯು ಮೇಲಿನ ಒಂದು ಬಿಂದು ಆಗಿದೆ. ಎ ಡಿ ಏನಾಗ್ತಾ ಇದೆ? ಲಂಬ ಇದಕ್ಕೆ ಬಿ ಡಿಗೆ ಬಿ ಸಿಗೆ ಏನಾಗ್ತಾ ಇದೆ? ಪರ್ಪೆಂಡಿಕ್ಯುಲರ್ ಆಗಿದೆ. A D perpendicular to B C ಅಂತ ಇದೆ. ಸೊ ಅದೇ ರೀತಿ ಇ ಎಫ್ ಏನಿದೆ? ಪರ್ಪೆಂಡಿಕ್ಯುಲರ್ ಟು ಎ ಸಿ ಆಗಿದೆ. ಆದರೆ ಎ ಬಿ ಡಿ ಸಮರೂಪಿ, ನೋಡಿ ತ್ರಿಭುಜ ಎ ಬಿ ಡಿ ಸಮರೂಪಿ ತ್ರಿಭುಜ ಇ ಸಿ ಎಫ್, ಇವುಗಳು ಸಮರೂಪಿ ತ್ರಿಭುಜಗಳು ಅಂತ ಸಾಧಿಸ್ಬೇಕು. ಎ ಬಿ ಡಿ ಸಮರೂಪಿ ಇ ಸಿ ಎಫ್ ಎಂದು ಸಾಧಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ ದತ್ತ. ಸೊ ಇಲ್ಲಿ ನೋಡಿ ತ್ರಿಭುಜ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ ಅಲ್ವಾ? ತ್ರಿಭುಜ ಎ ಬಿ ಸಿ ಇದು ಸಮದ್ವಿಬಾಹು ತ್ರಿಭುಜ. ಸೊ ಸಮದ್ವಿಬಾಹು ತ್ರಿಭುಜದಲ್ಲಿ ಎ ಬಿ ಬರಬ್ಬರಿ ಏನಿದೆ? ಎ ಸಿ ಇದೆ. ಸೊ ಎ ಬಿ ಬರಬ್ಬರಿ ಎ ಸಿ ಆಗಿದೆ. ಸೊ ಹಾಗಾದ್ರೆ ಇಲ್ಲಿ ಕೋನಗಳು ಸಮವಾಗಿದ್ರೆ ಅಭಿಮುಖ ಕೋನಗಳು ಕೂಡ ಏನಾಗಿರುತ್ತೆ? ಬಿ ಮತ್ತು ಸಿ ಗಳು ಕೂಡ ಏನಾಗುತ್ತೆ? ಸಮ ಆಗುತ್ತೆ. ಹಾಗಾದ್ರೆ ನಾವೇನ್ ಬರಿಬೋದು? ಕೋನ ಬಿ ಬರಬ್ಬರಿ ಕೋನ ಸಿ ಅಂತ ಬರಿಬೋದು ಅಲ್ವಾ? ಸೊ ಎ ಬಿ ಬರಬ್ಬರಿ ಎ ಸಿ ಆದ್ರೆ ಇವುಗಳ ಕೋನಗಳು ಕೂಡ ಸಮವಾಗಿರುತ್ತೆ, ಇವುಗಳಿಂದ ಉಂಟಾದ ಕೋನಗಳು ಕೂಡ ಸಮವಾಗಿರುತ್ತೆ. ಸೊ ಕೋನ ಬಿ ಬರಬ್ಬರಿ ಕೋನ ಸಿ ಆಗತ್ತೆ. ಹಾಗಾದ್ರೆ ತ್ರಿಭುಜ ಬಿ ಎ ಡಿ, ತ್ರಿಭುಜ ತ್ರಿಭುಜ ಬಿ ಎ ಡಿ ಮತ್ತು ತ್ರಿಭುಜ A D sorry Tribhuja B A D ಮತ್ತು ಇ ಸಿ ಎಫ್, ತ್ರಿಭುಜ ಇ ಸಿ ಎಫ್. ನೋಡಿ ನಮ್ಗೆ ಏನ್ ಹೇಳಿದಾರೆ? ಎ ಬಿ ಡಿ ಸಮರೂಪಿ ಇ ಸಿ ಎಫ್ ಅಂತ ನಾವು ತೋರಿಸ್ಬೇಕು, ಸಮರೂಪಿಯಾಗಿರ್ಬೇಕು ಅಂತ. ಬಟ್ ಇಲ್ಲಿ ಈ ತ್ರಿಭುಜವನ್ನ ನೋಡಿ, A B A D B A D ಮತ್ತು ಇ ಸಿ ಎಫ್ ಅಲ್ವಾ? So E C F. So ಇವುಗಳನ್ನ ನೋಡಿ, ಇಲ್ಲಿ ಡಿ ಏನಾಗಿದೆ? Ninety degree. So ಅದೇ ರೀತಿ ಎ ಡಿ ಬಿ ಅಲ್ಲಿ ಡಿ ಏನಾಗಿದೆ? ನೈಂಟಿ ಡಿಗ್ರಿ ಆಗಿದೆ. ಸೊ ಅದೇ ರೀತಿ ಇ ಎಫ್ ಸಿ ತ್ರಿಭುಜವನ್ನ ಗಮನಿಸಿ, ಎಫ್ ಏನಾಗಿದೆ? ಇದು ಕೂಡ ತೊಂಬತ್ತು ಡಿಗ್ರಿ ಅಲ್ವಾ? ಸೊ ಹಾಗಾದ್ರೆ ಇವುಗಳು ಸಮ ಅಂತ ಹೇಳ್ಬೋದು. ಸೊ ಕೋನ ಬಿ ತ್ರಿಭುಜ ಬಿ ಎ ಡಿ ಅಲ್ಲಿ ತ್ರಿಭುಜ ಬಿ ಎ ಡಿ ಅಲ್ಲಿ ಕೋನ ಡಿ ಬರಬ್ಬರಿ ಏನಾಗ್ತಾ ಇದೆ? ತ್ರಿಭುಜ ಇ ಎಫ್ ಸಿ ಅಲ್ಲಿ ಕೋನ ಎಫ್ ಆಗ್ತಾ ಇದೆ, ನೈಂಟಿ ಡಿಗ್ರಿ, ತೊಂಬತ್ತು ಡಿಗ್ರಿ ಕೋನ. ಸೊ ಇವುಗಳು ಸಮ. ಸೊ ಅದೇ ರೀತಿ ಇ ಎಫ್ ಸಿ ಅನ್ನ ಗಮನಿಸಿ, ಇದರಲ್ಲಿ ಕೋನ ಸಿ, ಅದೇ ರೀತಿ ತ್ರಿಭುಜ ಬಿ ಎ ಡಿ. ಸೊ ಈ ತ್ರಿಭುಜವನ್ನ ಗಮನಿಸಿ. ಸೊ ಇಲ್ಲಿ ನಾವು ಇದು ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ ಆದ್ರಿಂದ ಕೋನ ಬಿ ಬರಬರಿ ಏನಾಗ್ತಾ ಇದೆ? ಕೋನ ಸಿ ಆಗ್ತಾ ಇದೆ. ಹಾಗಾದ್ರೆ ಕೋನ ಬಿ ಬರಬರಿ ಏನು? ಬರಬರಿ ಕೋನ ಸಿ ಅಲ್ವಾ? ಸೊ ಎರಡು ಏನು ಸಮ ಕೋನಗಳು ಅಂತ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಕೋನ ಕೋನ ನಿರ್ಧಾರಕ ಗುಣಗಳಿಂದ ಗುಣಗಳಿಂದ ಏನ್ ಹೇಳ್ಬೋದು? ತ್ರಿಭುಜ ಎ ಬಿ ಡಿ ಸಮರೂಪಿ ತ್ರಿಭುಜ ಇ ಸಿ ಎಫ್ ಆಗತ್ತೆ ಅಲ್ವಾ? ಸೊ ಏನ್ ಮಾಡಿದ್ವಿ ಫಸ್ಟು? ತ್ರಿಭುಜ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ. ಸೊ ಇಲ್ಲಿ ಎ ಬಿ ಏನಾಗ್ತಾ ಇದೆ? ಈಕ್ವಲ್ ಟು ಎ ಸಿ. ಈ ಎರಡು ಬಾಹುಗಳು ಸಮವಾಗಿದ್ರೆ ಅವುಗಳಿಂದ ಉಂಟಾದ ಕೋನಗಳು ಕೂಡ ಏನಾಗುತ್ತೆ? ಸಮವಾಗುತ್ತೆ. ಹಾಗಾದ್ರೆ ಕೋನ ಬಿ ಬರಬರಿ ಏನಾಯ್ತು? ಕೋನ ಸಿ ಆಯ್ತು. ಸೊ ನಾವೇನ್ ಮಾಡ್ಬೇಕೀಗ? ತ್ರಿಭುಜ ಎ ಬಿ ಡಿ ಮತ್ತು ಇ ಸಿ ಎಫ್ ಗಳು ಏನು ಸಮರೂಪಿ ತ್ರಿಭುಜಗಳು ಅಂತ ಸಾಧಿಸ್ಬೇಕು. ಹಾಗಾದ್ರೆ ಈ ತ್ರಿಭುಜಗಳಲ್ಲಿ ಕೋನ ಡಿ ಮತ್ತು ಕೋನ ಎಫ್ ಗಳು ತೊಂಬತ್ತು ಡಿಗ್ರಿ ಕೋನಗಳು. ಸೊ ಇವುಗಳು ಸಮವಾಗಿದೆ. ಡಿ ಬರಬರಿ ಏನಾಯ್ತು? ಕೋನ ಎಫ್ ಆಯ್ತು. ಸೊ ಇಲ್ಲಿ ಕೋನ ಬಿ ಬರಬರಿ ಏನಾಗತ್ತೆ? ಕೋನ ಸಿ ಆಗತ್ತೆ. ಯಾಕಂದ್ರೆ ಇಲ್ಲಿ ತ್ರಿಭುಜ ಎ ಬಿ ಬರಬರಿ ಎ ಸಿ ಆದ್ರೆ ಕೋನ ಬಿ ಬರಬರಿ ಕೋನ ಸಿ ಆಯ್ತು. ಹಾಗಾದ್ರೆ ಕೋನ ಕೋನ ನಿರ್ಧಾರಕ ಗುಣಗಳಿಂದ ತ್ರಿಭುಜ ಎ ಬಿ ಡಿ ಮತ್ತು ಇ ಎಫ್ ಸಿ ಗಳು ಸಮರೂಪಿ ಅಂತ ಗೊತ್ತಾಯ್ತು. ಸೊ ನಾವಿದನ್ನ ಸಾಧಿಸಿದ್ವಿ.